ಇವತ್ತು ಕೋಲಾರ ಕ್ಷೇತ್ರ ಬಹುಶಃ ಅವರು ಶಾಸಕರಾಗಿ ಎರಡು ವರ್ಷಗಳ ಅವಧಿಯಲ್ಲಿ ಹೆಚ್ಚು ಅಭಿವೃದ್ಧಿ ಆಗ್ತಾ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಬಹುಶಃ ಒಂದು ಇನ್ನೂರು ಇನ್ನೂರೈವತ್ತು ಕೋಟಿಯಷ್ಟು ಅನುದಾನ ಈಗಾಗಲೇ ರಸ್ತೆ ಅಭಿವೃದ್ಧಿಗೆ ತಂದು ಇವತ್ತು ರಸ್ತೆ ಮಾಡ್ತಕ್ಕಂಥ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಸುಮಾರು ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಕೂಡ ಬಹಳ ದಿವಸಗಳ ಕನಸು ಕೋಲಾರದಲ್ಲಿ ಏನಂದ್ರೆ ಕೋಲಾರಕ್ಕೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ. ಬಹಳಷ್ಟು ಜನ ಬಂದು ಹೋದ್ರು, ಎಲ್ಲರಿಗೂ ಆಶ್ವಾಸನೆಗಳು ಕೊಟ್ರು, ಯಾರು ಕೂಡ ಮಾಡಕ್ಕಾಗ್ಲಿಲ್ಲ. ಮಂಜುನಾಥ್ ಅವರ ಕಾಲ್ಗುಣನೋ ಏನೋ ಗೊತ್ತಿಲ್ಲ, ಇವತ್ತು ಸರ್ಕಾರದಿಂದ ಕೋಲಾರಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಮಂಜೂರಾಗಿದೆ. ಅದೇ ರೀತಿ ಕೋಲಾರದಲ್ಲಿ ರಿಂಗ್ ರಸ್ತೆ ಮಾಡಬೇಕು ಅಂತೇಳಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಬೇಡಿಕೆ ಇತ್ತು. ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಕೋಲಾರಕ್ಕೆ ಒಂದು ರಿಂಗ್ ರೋಡ್ ಮಾಡಬೇಕು, ಯಾಕಂದ್ರೆ ಜಿಲ್ಲಾ ಕೇಂದ್ರ ಇದೆ, ಎಲ್ಲ ತಾಲೂಕುಗಳಿಂದ ಬಂದು ಹಾದು ಹೋಗ್ತಕ್ಕಂಥವ್ರಿಗೆ ಕೋಲಾರ ನಗರದಲ್ಲಿ ಹೋಗಿ ಬರ್ಬೇಕಾದ್ರೆ ಕಷ್ಟ ಆಗ್ತದೆ, ಒಂದು ರಿಂಗ್ ರೋಡ್ ಮಾಡ್ಬೇಕು, ಯಾಕಂದ್ರೆ ಕೋಲಾರ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ ಅಂತ ಬಹಳಷ್ಟು ದಿವಸದಿಂದ ಬೇಡಿಕೆ ಇತ್ತು. ಎಲ್ಲರೂ ಕೂಡ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಅದು ಯಾರ ಕಾಲದಲ್ಲೂ ಆಗಿರ್ಲಿಲ್ಲ. ಆದ್ರೆ ಇವತ್ತು ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ್ಮೇಲೆ ಇವತ್ತು ರಿಂಗ್ ರೋಡ್ ಮಾಡೋದಕ್ಕೆ, ಡಿ ಪಿ ಆರ್ ಮಾಡೋದಕ್ಕೆ ಸರ್ಕಾರ ಆದೇಶ ಮಾಡಿ ಹಣ ಬಿಡುಗಡೆ ಮಾಡಿದ್ದಾರೆ. ಬಹುಶಃ ರಿಂಗ್ ರೋಡ್ ಆಗ್ಬೇಕಾದ್ರೆ ಸುಮಾರು ಐನೂರ ಆರ್ನೂರು ಕೋಟಿ ಆಗ್ತದೆ. ಇವತ್ತು ಆ ರಿಂಗ್ ರೋಡ್ ಆಗ್ತಾ ಇದೆ, ರಿಂಗ್ ರೋಡ್ ಆಗ್ತಾ ಇದೆ. ಆಮೇಲೆ ಕೋಲಾರ ನಗರಸಭೆ ಇತ್ತು. ಇವತ್ತು ನಿಮ್ಮ Mulbagal ಯಾವ ರೀತಿ ಪುರಸಭೆ ಇದ್ದಿದ್ದು, ಅವರು ಶಾಸಕರಾಗಿದ್ದ ಅವಧಿಯಲ್ಲಿ ನಗರಸಭೆ ಆಯ್ತು, ಕೋಲಾರ ನಗರಸಭೆ ಇದ್ದಿದ್ದು ಇವತ್ತು ಮಹಾನಗರ ಪಾಲಿಕೆ ಆಗ್ತಾ ಇದೆ. ಸರ್ಕಾರಕ್ಕೆ ಈಗಾಗಲೇ ಪ್ರಸ್ತಾವನೆ ಹೋಗಿದೆ, ಸರ್ಕಾರದಲ್ಲಿ ಮಂಜೂರಾಗ್ತಕ್ಕಂಥ ಅನುಮೋದನೆ ಆಗ್ತಕ್ಕಂಥ ಹಂತದಲ್ಲಿದೆ. ಬಹುಶಃ ಒಂದೆರಡು ತಿಂಗಳಲ್ಲಿ ಕೋಲಾರ ಮಹಾನಗರ ಪಾಲಿಕೆ ಆಗ್ತಾ ಇದೆ. ಆಮೇಲೆ ಇವತ್ತು ಕಾಲೇಜ್ಗೆ, ವುಮೆನ್ಸ್ ಕಾಲೇಜ್ ಅಂದ್ರೆ ಮಹಿಳಾ ಕಾಲೇಜ್ಗೆ ಸುಮಾರು ಇಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ಇವತ್ತು ಮಹಿಳಾ ಕಾಲೇಜ್ಗೆ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಸುಮಾರು ನಲವತ್ತು ಕೋಟಿ ವೆಚ್ಚದಲ್ಲಿ ಬಾಯ್ಸ್ ಕಾಲೇಜ್ ಇತ್ತು. ನೀವೆಲ್ಲ ಕೌಂಟಿಂಗ್ ಎಲ್ಲ ಬರ್ತಾ ಇದ್ರಿ, ನೀವೆಲ್ಲ ನಿಮ್ಮೆಲ್ಲ ಕೌಂಟಿಂಗ್ ಅಲ್ಲೇ ನಡೀತಾ ಇದ್ದಿದ್ದು. ಇವತ್ತು ಅದಕ್ಕೆ ಸುಮಾರು ನಲವತ್ತು ಕೋಟಿ ಮಂಜೂರಾತಿಯಾಗಿ ಇವತ್ತು ಮೊದಲನೇ ಹಂತದಲ್ಲಿ ಇಪ್ಪತ್ತು ಕೋಟಿ ಈಗಾಗಲೇ ರಿಲೀಸ್ ಆಗಿದೆ. ಲಾ ಕಾಲೇಜ್ ಸುಮಾರು ಐದು ಕೋಟಿ ರಿಲೀಸ್ ಆಗಿದೆ. ವೇಮಗಲ್ ಡಿಗ್ರಿ ಕಾಲೇಜ್ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ರಿಲೀಸ್ ಆಗಿದೆ. ಈ ತರ ಹೇಳ್ತಾ ಹೋದ್ರೆ ಕೋಲಾರ ಇವತ್ತು ಹೆಚ್ಚು ಅಭಿವೃದ್ಧಿ ಯಾವ್ದಾದ್ರು ಅವಧಿಯಲ್ಲಾಗಿದ್ರೆ ಅದು ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ್ಮೇಲೆ ಎರಡು ತಿಂಗಳ ಅವಧಿ, ಎರಡು ವರ್ಷಗಳ ಅವಧಿಯಲ್ಲಿ ಅಂತ ಹೇಳೋದು ತಪ್ಪಾಗೋದಿಲ್ಲ. ಅದೇ ರೀತಿ ಇವತ್ತು ಕೋಲಾರ ನಗರಸಭೆ ಕಟ್ಟಡ ಸುಮಾರು ಹದಿಮೂರು ಕೋಟಿ ವೆಚ್ಚದಲ್ಲಿ ಕೋಲಾರ ನಗರಸಭೆಗೆ ಕೋಲಾರ ತಾಲೂಕು ಆಫೀಸ್ ಪಕ್ಕದಲ್ಲೇ ಒಂದು ಒಳ್ಳೆ ಕಟ್ಟಡ ಇವತ್ತು ನಿರ್ಮಾಣ ಆಗ್ತಾ ಇದೆ ಕೋಲಾರ ನಗರಸಭೆಗೆ ಸುಮಾರು ಹದಿಮೂರು ಕೋಟಿ ವೆಚ್ಚದಲ್ಲಿ. ಆಮೇಲೆ ಕೋಲಾರಲ್ಲಿ ಇರ್ತಕ್ಕಂಥ I B ಈಗ ಏನಿದೆ ಅಲ್ಲಿರೋಂಥ I B ನ ಆ ಛತ್ರಕೋಟಹಳ್ಳಿ ರೋಡ್ಗೆ ಸುಮಾರು ಆರು ಎಕರೆ ಮಂಜೂರು ಮಾಡಿಸಿ ಅಲ್ಲಿ I B ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಇವತ್ತು I B ಕೂಡ ಅಲ್ಲಿ ಮಂಜೂರು ಆಗ್ತಾ ಇದೆ. ಇವತ್ತು ಅಲ್ಲಿ ಏನ್ I B ಇದೆ, ಏನ್ ಸಿರಿಕಲ್ಚರ್ ಆಫೀಸ್ ಇದೆ, ಅದನ್ನ ಮೆಡಿಕಲ್ ಕಾಲೇಜ್ ಬಿಟ್ಕೊಡೋದು ಅಂತ. ಹಾಸ್ಪಿಟ್ಲು ಮೆಡಿಕಲ್ ಕಾಲೇಜ್ ಎರಡೂ ಕೂಡ ಹೃದಯದ ಕೇಂದ್ರ, ಕೋಲಾರ ಕೇಂದ್ರ ಭಾಗದಲ್ಲಿ ಇರಬೇಕು. ನಮ್ಮೆಲ್ಲ ಜನ ಏನ್ ಎಲ್ಲಾ ತಾಲೂಕುಗಳಿಂದ ಬರ್ತಕ್ಕಂಥವ್ರಿಗೂ ಕೂಡ ಅನುಕೂಲ ಆಗ್ಬೇಕು ಅಂತೇಳಿ ಸಿರಿಕಲ್ಚರ್ ಆಫೀಸ್ ದೊಡ್ಡಸಾಳದ ಹತ್ರ ಸುಮಾರು ಹತ್ತು ಎಕರೆ ಗುರುತಿಸಿದೀವಿ, ಅಲ್ಲಿಗೆ ಹೋಗ್ತಾ ಇದೆ. I B Chatrakodahalli ರೋಡಲ್ಲಿ ಆರು ಎಕರೆ ಈಗಾಗಲೇ ಮಂಜೂರಾಗಿದೆ, ಅಲ್ಲಿಗೆ ಹೋಗ್ತಾ ಇದೆ. ಈ ರೀತಿ ಎಲ್ಲ ರೀತಿಯ ಅಭಿವೃದ್ಧಿಗಳು ಇವತ್ತು ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ್ಮೇಲೆ ಕೋಲಾರದಲ್ಲಿ ಆಗ್ತಾ ಇದೆ. ಅದಕ್ಕೆ ಯಾರು ಕಾರಣ ಅಂದ್ರೆ ಅದಕ್ಕೆ ನೀವು ಕಾರಣ. ನೀವು ಆ ಬೀಜವನ್ನು ಬಿತ್ತಿ ಅದರಿಂದ ಮೊಳಕೆ ಆಗಿ ಇವತ್ತು ಎಮ್ಮರವಾಗಿ ಬೆಳೆದಂತ ಬೆಳೆದಿದೆ ಅಂದ್ರೆ ಅದಕ್ಕೆ Mulbagal ಜನತೆ ಕಾರಣ, ನೀವು ಎಲ್ಲ ನಮ್ಮ ತಾಯಂದ್ರ ಸಹೋದರಿಯರು ಎಲ್ಲ ನಮ್ಮ ಅಣ್ಣ ತಮ್ಮಂದ್ರ ಕಾರಣ. ಹಿಂಗಾಗಿ ಇವ್ರು ಯಾವ ರೀತಿ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೆ ಆಶೀರ್ವಾದ ಮಾಡಿದ್ದೀರಿ, ಅದೇ ರೀತಿಯ ಆಶೀರ್ವಾದ ನಮ್ಮ ಆದಿನಾರಾಯಣರವ್ರಿಗೂ ಕೂಡ ನೀವು ಮಾಡಬೇಕು. ಬಹುಶಃ ಕೊತ್ತೂರು ಮಂಜುನಾಥ್ ಅವ್ರಿಗೆ ಬಹಳ ನೋವಿದೆ, ನಿಮ್ಗೆಲ್ಲ ಕೂಡ ಅದರ ಅರ್ಥನೂ ಆಗಿರ್ತದೆ. ಎರಡು ವರ್ಷಗಳಲ್ಲಿ ನಿಮ್ಗೆಲ್ಲ ಕೂಡ ಅನುಭವ ಆಗಿರ್ತದೆ. ಯಾವತ್ತು ಆದಿನಾರಾಯಣರವ್ರು ಸೋತ್ರು ಅವತ್ತು ಕೊತ್ತೂರು ಮಂಜುನಾಥ್ ಅವ್ರು ಗೆದ್ರು ಕೂಡ ಅವ್ರಿಗೆ ಖುಷಿ ಪಡ್ಲಿಲ್ಲ, ಗೆದ್ರು ಕೂಡ ಖುಷಿ ಪಡ್ಲಿಲ್ಲ. ಒಂದ್ ಕಡೆ ಆದಿನಾರಾಯಣರವ್ರು ಸೋತಿದ್ರು, ಇನ್ನೊಂದ್ ಕಡೆ ರಮೇಶ್ ಕುಮಾರ್ ಅವರು, ಹಿರಿಯ ನಾಯಕರಂತ ರಮೇಶ್ ಕುಮಾರ್ ಅವರು ಸೋತಿದ್ರು. ಇದೆರಡನ್ನು ಕೂಡ ಜೀರ್ಣಿಸ್ಕೊಳ್ಳೋದು ಕೂಡ ಕೂಡ ಆಗ್ಲಿಲ್ಲ ನಮ್ಗೆ. ಯಾಕೆ ಸೋತ್ವಿ, ಎಲ್ ಸೋತ್ವಿ, ಎಲ್ ತಪ್ಪು ಮಾಡಿದ್ವಿ, ಎಲ್ಲಿ ಹೇಳಿದ್ವಿ ಅಂತ. ಆದ್ರೆ ನಮ್ಮಲ್ಲಿ ಲೀಡರ್ಸ್ ಒಗ್ಗಟ್ಟಿನ ಒಂದು ಇದು ಇರ್ಲಿಲ್ಲ, ಆ ಕೊರತೆ ಇತ್ತು. ಆಮೇಲೆ ಯಾರು ಕೂಡ ಪ್ರಾಮಾಣಿಕವಾಗಿ ನಾವು ಗೆಲ್ಲಿಸ್ಬೇಕು, ನೀವ್ ನೀವ್ ನಂಬ್ತೀರೋ ಬಿಡ್ತೀರೋ, ಇವತ್ತು ಅವ್ರು ಮಂತ್ರಿ ಆಗಿರ್ತಾ ಇದ್ರು. ಈ ಸೀಕ್ರೆಟ್ ಇವತ್ತು ಹೇಳ್ತಾ ಇದ್ದೀನಿ ಮಾಧ್ಯಮದವ್ರ ಮುಂದೆ. ಕೊತ್ತೂರು ಮಂಜುನಾಥ್ ಅವರು ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸ್ಥಾಪನೆ ಆಯ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ. ಅವರ ಸಚಿವ ಸಂಪುಟದಲ್ಲಿ ಮಂತ್ರಿ ಆಗಿರ್ತಿದ್ರು. ಇಲ್ಲಿರ್ತಕ್ಕಂಥ ಏಳೆಂಟು ಜನರಿಂದ ಮಂತ್ರಿ ಆಗ್ಲಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಬೇರೆಯವ್ರಿಗೆ ಟಿಕೆಟ್ ಕೊಟ್ಟಿದ್ರು, ಯಾರಿಗೆ ಮುದ್ದು ಗಂಗಾಧರ್ ಅಂತ, ಅವರು ಕೂಡ ನಮ್ಮ ಸ್ನೇಹಿತರೆ. ಇವರೆಲ್ಲ ಹಠ ಮಾಡಿ ನಮ್ಮ ಆದಿನಾರಾಯಣ ಕೊಡಿಸ್ಬೇಕು ಅಂತ ಬಂದ್ರು. ಅದೇ ರೀತಿ ಕೊತ್ತೂರು ಮಂಜುನಾಥ್ ಅವರು ಕೂಡ ನಮ್ಮ ಲೀಡರ್ಸ್ ಏನ್ ಹೇಳಿದ್ರೆ ಅದು ನೀವು ಮಾಡಿದ್ರೆ ನಾನು ಕೋಲಾರದಲ್ಲಿ ಅರ್ಜಿ ಹಾಕ್ತೀನಿ, ಹಾಕೋದಿಲ್ಲ ಅಂದ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ರು. ಅವ್ರು ಸ್ವಿಚ್ ಆಫ್ ಮಾಡ್ಕೊಂಡು ಹೊರಟೋಗ್ಬಿಟ್ರು. ನಾನು ಮತ್ತು ಸುಧಾಕರ್ ಅವರು ನಮ್ಮ ಏಳೆಂಟು ಜನ ಮುಖಂಡರು ಮುಳಬಾಗಿಲಿಂದ ಬಂದಿದ್ರು. ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ಅವನ ಕದ ಹನ್ನೆರಡು ಇಡೀ ರಾತ್ರಿ ನಿದ್ದೆನೆ ಮಾಡಿಲ್ಲ. ಇವ್ರು ನಮ್ಮ ಮೇಲೆ ಶಂಕರಣ್ಣ ನನ್ನ ಮೇಲೆ ಗಲಾಟೆನೆ ಬಂದ್ಬಿಟ್ರು ಆರಾಧ್ಯ ಹೋಟ್ಲಲ್ಲಿ. ನನಗೂ ಅವ್ರಿಗೆ ದೊಡ್ಡ ಗಲಾಟೆನೆ ಆಗೋಯ್ತು. ಕದಮನ ಅವತ್ತು ಟಿಕೆಟ್ ಬದಲಾವಣೆ ಮಾಡಿ ಆದಿನಾರಾಯಣ ಅವ್ರು ತಂದ್ರು. ಅವರನ್ನು ಗೆಲ್ಸಿದಿದ್ರೆ ಅವ್ರ ಮಂತ್ರಿ ಆಗ್ತಿತ್ತು. ಅದನ್ನ ನಮ್ಮ ಖರ್ಗೆ ಸಾಹೇಬರು ರೌಂಡ್ ಮಾರ್ಕ್ ಮಾಡಿದ್ರು. ನಾನ್ ಕೊಟ್ಟಿದ್ದ ಟಿಕೆಟ್ ಬದಲಾವಣೆ ಮಾಡಿದ್ದಾರೆ ಕೊತ್ತೂರು ಮಂಜುನಾಥ್ ಅವರು. ಈ ಸತ್ಯ ನಿಮ್ಗೆ ಅರ್ಥ ಆಗ್ಬೇಕು. ನಾನ್ ಕೊಟ್ಟಂತ ಟಿಕೆಟ್ ಅನ್ನ ಹಠ ಹಿಡಿದು ಬದಲಾವಣೆ ಮಾಡಿದ್ದಾರೆ, ಅದನ್ನ ರೌಂಡ್ ಮಾರ್ಕ್. ಪಾಪ ಸಿದ್ದರಾಮಯ್ಯ ಸಾಹೇಬ್ರ ಲಿಸ್ಟ್ ಅಲ್ಲಿ, ಡಿ ಕೆ ಶಿವಕುಮಾರ್ ಲಿಸ್ಟ್ ಅಲ್ಲಿ, ಎರಡೂ ಲಿಸ್ಟ್ ಅಲ್ಲಿ ಇತ್ತು ಕೊತ್ತೂರು ಮಂಜುನಾಥ್ ಅವರು ಮಂತ್ರಿ ಮಾಡ್ಬೇಕು ಅಂತ. ಇದು ಯಾರಿಂದ ಆಯ್ತು? ನಿಮ್ಮಿಂದ ಆಯ್ತು. ಇವತ್ತು ಅವ್ರಿಗೆ ಗೌರವ ಸಲ್ಲಬೇಕಾದ್ರೆ, ಅವ್ರಿಗೆ ಹೆಚ್ಚು ಶಕ್ತಿ ಬರ್ಬೇಕಾದ್ರೆ, ಅವ್ರಿಗೆ ಹೆಚ್ಚು ಬಲ ಬರ್ಬೇಕಾದ್ರೆ ನೀವು ಆದಿನಾರಾಯಣರವ್ರನ್ನ ಗೆಲ್ಸ್ಬೇಕಿತ್ತು. ನೀವೇನ್ ಮಾಡಿದ್ರಿ? ಟಿಕೆಟ್ ಕೊಡೋವರೆಗೂ ಗಲಾಟೆ ಮಾಡಿದ್ರಿ. ಆಮೇಲೆ ಟಿಕೆಟ್ ಸಿಕ್ಮೇಲೆ ನೀವು ಯಾರ್ಯಾರು ಏನೇನ್ ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ಯಾರ್ಯಾರು ಏನೇನ್ ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ನಿಮ್ಗೆ ಟಿಕೆಟ್ ಕೊಟ್ಟಿದ್ದು, ನಮಗ್ ಟಿಕೆಟ್ ಕೊಟ್ಟಿದ್ದು ಎರಡು ಕೂಡ ಒಂದೇ ದಿವಸ. ನಾವ್ ಮಾತ್ರ ಕೊತ್ತೂರು ಮಂಜುನಾಥ್ ಅವರನ್ನ ಊರೂರ್ಗೂ ಕರ್ಕೊಂಡು ಹೋದ್ವಿ, ವಾರ್ಡ್ ವಾರ್ಡ್ಗೂ ಕರ್ಕೊಂಡು ಹೋದ್ವಿ, ಕೆಲಸ ಮಾಡಿದ್ವಿ. ನೀವ್ ಯಾಕೆ ಮಾಡಕ್ಕಾಗ್ಲಿಲ್ಲ? ನೀವು ಅದಕ್ಕೆ ಮುಂಚೆ ಎರಡ್ ಸಾರಿ ಇಂಡಿಪೆಂಡೆಂಟ್ ಆಗಿ ಗೆಲ್ಸಿದಂತವ್ರು, ನಮಗಿಂತ ಶಕ್ತಿ ಇರಂತವ್ರು ನೀವು ಮುಳಬಾಗಲ್ನವರು. ಕೋಲಾರದಲ್ಲಿ ಕಾಂಗ್ರೆಸ್ಸೇ ಗೆದ್ದಿಲ್ಲ, ಎಂಬತ್ತೊಂಬತ್ತರಲ್ಲಿ ನಿಸಾರ್ ಅಹಮದ್ ಸಾಹೇಬರು ಕಾಂಗ್ರೆಸ್ ಗೆದ್ದಿದ್ ಬಿಟ್ರೆ ತೊಂಬತ್ನಾಲ್ಕಿಲ್ಲ, ತೊಂಬತ್ತೊಂಬತ್ತಿಲ್ಲ, ಎರಡ್ ಸಾವಿರದ ನಾಲ್ಕರಲ್ಲಿ ಶ್ರೀನಿವಾಸ್ ಗೌಡ್ರು ಬಿಟ್ರೆ ಎರಡ್ ಸಾವಿರದ ಎಂಟಿಲ್ಲ, ಹದಿಮೂರಿಲ್ಲ, ಹದಿನೆಂಟಿಲ್ಲ, ಕಾಂಗ್ರೆಸ್ ಗೆದ್ದೇ ಇಲ್ಲ ಅಲ್ಲಿ. ಆದ್ರೆ ನೀವು ಎರಡು ಸಾರಿ ಇಂಡಿಪೆಂಡೆಂಟ್ ಆಗಿ ಕೊತ್ತೂರು ಮಂಜುನಾಥ್ ಅವರನ್ನ, ನಾಗೇಶ್ ಅವರನ್ನ ಗೆಲ್ಸ್ಕೊಂಡಂತ ಜನ ನಿಮ್ಮೇಲೆ ವಿಶ್ವಾಸ ಇಟ್ಟು ಅವ್ರ ಹಠ ಹಿಡಿದು ಟಿಕೆಟ್ ಕೊಡ್ಸಿದ್ರೆ ನೀವೇನ್ ಮಾಡಿದ್ರಿ? ನಿಮ್ ನಿಮ್ ವೈಯಕ್ತಿಕ ತೆವಲುಗಳಿಗೆ ಒಂದ್ ಕಡೆ ಆದಿನಾರಾಯಣನು ಬಲಿ ಕೊಟ್ರೆ, ಇನ್ನೊಂದ್ ಕಡೆ ಕೊತ್ತೂರು ಮಂಜುನಾಥ್ ಅವ್ರ ಭವಿಷ್ಯನೂ ಬಲಿ ಆಯ್ತು. ಇದು ಆಗ್ಬಾರ್ದು ಮುಂದಿನ ದಿವಸಗಳಲ್ಲಿ. ನಾನು ಬಹಳ ಕಠಿಣವಾಗಿ ಹೇಳ್ತಾ ಇದ್ದೀನಿ, ನನಗೆ ಯಾವುದೇ ರೀತಿಯಾದ ಮುಲಾಜು ಇಲ್ಲ, ನನಗೆ ಹೇಳೋದಕ್ಕೆ ನನಗೆ ಭಯನೂ ಇಲ್ಲ. ಇರ್ತಕ್ಕಂಥ ವಾಸ್ತವಾಂಶ ನಿಮ್ ಮುಂದೆ ಸತ್ಯ ಬಿಚ್ಚಿಡ್ತಾ ಇದ್ದೀನಿ. ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು. ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಅವಕಾಶಗಳು ಕೊಟ್ಟಿದೆ, ಇಷ್ಟೆಲ್ಲ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ. ಒಂದು ವರ್ಷಕ್ಕೆ ಐವತ್ತೆಂಟು ಸಾವಿರ ಕೋಟಿ ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇರೋದು. ಇದನ್ನೆಲ್ಲ ಜನರ ಬಳಿಗೆ ತೆಗೆದುಕೊಂಡು ಹೋಗ್ಬೇಕು, ಹೇಳ್ಬೇಕು. ಏನು ಮಾಡೋದಿಲ್ಲ ಜೆ ಡಿ ಎಸ್ ನವರು, ಅವ್ರು ಮಾತ್ರ ಏನ್ ಬೇಕಾದ್ರೂ ಹೇಳ್ಕೊಂಡು ಹೋಗ್ತಾರೆ, ಏನ್ ಬೇಕಾದ್ರೂ ಜನರನ್ನ ಯಾಮಾರಿಸ್ತಾರೆ. ನಾವ್ಯಾಕೆ ಮಾಡಬಾರ್ದು ಜನರಿಗೆ ಕೆಲಸ ಮಾಡಿರೋರು? ಹಂಗಾಗಿ ದಯಮಾಡಿ ನಿಮ್ಮೆಲ್ಲರನ್ನು ಕೂಡ ನಾನು ಬೇಡ್ಕೊಳ್ಳೋದಿಷ್ಟೇ, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಇವತ್ತು ವಿಶೇಷವಾಗಿ ನಾವು ಪಾಪ ನಮ್ ನೀಲ್ಕಂಠೇಗೌಡರು ನೆನ್ಸ್ಕೋಬೇಕು. ನಮ್ಮ ಹಿರಿಯರು ಇವತ್ತು ನಮ್ ಜೊತೆಗೆ ಇರ್ಬೇಕಾಗಿತ್ತು. ನೀಲ್ಕಂಠೇಗೌಡರು ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡಿಬೇಕಿತ್ತು. ಬಹುಶಃ ಅವ್ರ ಅಕಾಲಿಕ ಆ, ಮರಣಕ್ಕೀಡಾಗಿದ್ರಿಂದ ಇದು ಕೂಡ ಬಹಳಷ್ಟು ಪೋಸ್ಟ್ಪೋನ್ ಆಗ್ತಾ ಹೋಯ್ತು, ಮುಂದೂಡಿ ಮುಂದೂಡಿ ಮುಂದೂಡಿ. ಅವತ್ತು ಅವರು ಇದು ಆ ಯೋಜನೆಯನ್ನ, ಈ ಯೋಜನೆ ದೀರ್ಘ ಸುಮಲಿಂಗಿ ಸುಮಂಗಲಿ ಭವ ಯೋಜನೆಯನ್ನು ರೂಪಿಸಿದ್ದೆ ನಮ್ಮ ನೀಲ್ಕಂಠೇಗೌಡರು. ತಮ್ಮ ಗೊತ್ತಪ್ಪ, ಅವ್ರೆಲ್ಲರೂ ಗೊತ್ತು ನನ್ಗೆ, ಸರ್ವಜ್ಞ, ಭಾರ್ಗವ, ಪಾಲ್ಗುಣ ಎಲ್ಲ ಗೊತ್ತು, ಇಡೀ ಕುಟುಂಬನೇ ಗೊತ್ತು. ಅವರು ರೂಪಿಸಿದಂತ ಕಾರ್ಯಕ್ರಮ ಇವತ್ತು ಅವ್ರ ಆತ್ಮಕ್ಕೂ ಕೂಡ ಶಾಂತಿ ಸಿಗ್ಬೇಕಲ್ಲ. ನಾನೆಲ್ಲೋ ಇದ್ರು ಕೂಡ ನನ್ನ ನನ್ನ ಜನ, ನನ್ನ ಅಣ್ಣ ತಮ್ಮಂದ್ರು, ನನ್ನ ಕಾರ್ಯಕರ್ತರು ಇವತ್ತು ಈ ಕಾರ್ಯಕ್ರಮವನ್ನು ತೆಗೆದುಕೊಂಡು ಇಡೀ ತಾಲೂಕಿನ ಮೂಲೆ ಮೂಲೆಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಅವರು ಕೂಡ ಆ ಭಗವಂತನಲ್ಲಿ ಇರ್ತಕ್ಕಂಥದ್ದು ಅವ್ರಿಗೂ ಕೂಡ ಒಂದು ಖುಷಿ ಆಗ್ಬೇಕಾದ್ರೆ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಬೇಕು ಮತ್ತು ಪಕ್ಷವನ್ನ ಸಂಘಟನೆ ಮಾಡಬೇಕು. ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸಂತ ಕೆಲಸ ತಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ಹೇಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮದಕ್ಕೆ ಕರೆಸಿ ಗೌರವಿಸಿ ನಮ್ಮನ್ನು ಕೂಡ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಆದಿನಾರಾಯಣರವರಿಗೆ, ನಮ್ಮ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.